ಆ ಕಲ್ಲಡಿಲಿ ನಿಂತ್ಕೊಬಿಡ್ತೇವೆ ಅಣ್ಣ. ನಾವು ಮಾತ್ರ ಇದಕ್ಕೆ ಹೋಗಲ್ಲ ಅಷ್ಟೇ. ಆನೆ ಎಲ್ಲ ದೂರ ನೋಡಿದ್ರೆ ಒಂದು ಬಂಡೆ ಗಿಂಡೆ ಮೇಕೆ ಮರಗಳ ಮೇಲೆ ನಿಂತ್ಕೋತೀವಿ ಅಷ್ಟೇ.
ಎಷ್ಟಾನೆ ಬಂದಿದ್ವು?
ಇಲ್ಲಿ ನಮ್ಮ ಹೊಲಕ್ಕೆ 9 ಕನ್ನಡ ಬಂದಿದ್ದು, ಈ ಕಡೆಗೆ ಒಂದು 25 ಕನ್ನಡ ಇದ್ದು.
ಆನೆಗಳು ಬಂದರೆ ಏನು ಮಾಡ್ತೀರಾ ನೀವು?
ಪಟಾಕಿ ಹೊಡಿತೀವಿ ಅಣ್ಣ. ಪಟಾಕಿ.
ಪಟಾಕಿ ಹೊಡೆದ್ರೆ ಹೋಗ್ತಾವ?
ಹಾಂ, ಪಟಾಕಿ ಬ್ಯಾಟ್ರಿ ಕೊಟ್ಟರೆ ಓಡ್ಬಿಡ್ತವೆ ದಿಕ್ಕು ಬಂದಂಗೆ.
ಹಳ್ಳಿ ಒಳಗೆ ಯಾವಾಗಲೂ ನುಗ್ಗಿಲ್ವಾ?
ನೋಡಿ ಇಲ್ಲಿ ಇಲ್ಲಿ ದೂರಿತಣ್ಣ, ಆ ಅಣ್ಣ ನಿಂತವ್ರಲ್ಲ ಒಂಟಿ ಇಲ್ಲಿ ದೂರಿ ನೋಡಿ, ನೀಲಗಿರಿ ಮರ ಐತಲ್ಲ, ಈ ಸಂಪೆಲ್ಲಿ ದೂರಿ ನೋಡಿ, ಅಲ್ಲೊಂದು ಹಸಿರು ಮರ ಐತೆ, ಅಲ್ಲಿ ಹಸಿನ್ಕಾಯಿ ಬಿಟ್ಟಿತ್ತು ಆ ತೆಂಗಿನ ಮರ ತಾವು.
ಹ್ಞೂ. ಹ್ಞೂ. ಹ್ಞೂ.
ಆ ತೆಂಗಿನ ಮರ ತಾವು ಹಸಿನ್ಕಾಯಿ ತಿನ್ಕೊಂಡು ತಿರ್ಗಾ ಹಿಂಗೆ ನುಗ್ಗಿ ಹಿಂಗೆ ಹೊಂಟೈತಣ್ಣ ಆ ಕಡೆಗೆ ಡೌನ್ಗೆ.
ಬೇರೆ ಯಾವ್ಯಾವ ಪ್ರಾಣಿಗಳು ಬಂದಿದ್ವು? ಬೇರೆ ಯಾವ್ಯಾವ ಪ್ರಾಣಿಗಳು ಬಂದಿದ್ವು?
ಹಾಂ, ಕಾಳೆಮ್ಮೆ, ಆಮೇಲೆ ಮೊಟ್ಕ, ಚಿರತೆ, ಆಮೇಲೆ ಹಂದಿ, ಆಮೇಲೆ ಆನೆ ಅಣ್ಣ ಅಷ್ಟೇ.
ಹಾಂ.
ಮೊಟ್ಕ ಅಂದ್ರೆ ಏನು?
ಮೊಟ್ಕ ಅಂದರೆ ತಲೆ ದಪ್ಪವಾಗಿರುತ್ತೆ ಅಣ್ಣ, ನಿನ್ನ ಟೋಪಿ ಕಲರ್ ಕೆಂದು ಬಣ್ಣ ಅದು. ಅದು ಬಂದ ಅಂತಂದರೆ ಸಣ್ಣ ಕರುಗಳು ಹಿಡ್ಕೊಬಿಡ್ತದೆ, ಹಸು ಹಸು ಕರುನ. ಆ ಕರ ಬಿಟ್ಟರೆ ದೊಡ್ಡ ಹಸುಗಳು ಹಿಡಿಯಲ್ಲ. ಈ ಇದನ್ನ ಹಂದಿನ ಹಿಡಿತವೆ. ಅದು ಬಿಟ್ಟರೆ ಈ ಆಡು ಕುರಿ ಅವನ್ನ ಹಿಡ್ಕೊಬಿಡ್ತವೆ.
ನೀವು ಒಬ್ಬರೇ ಇರ್ತೀರಾ ಇಲ್ಲಿ?
ಆ ಪಕ್ಕ ದೂರ ದೂರ ಇನ್ನೊಬ್ಬ ಅವರು ಸೇರುವೆ ಕಾಯ್ಕೊಂಡಿದ್ದಾರೆ ರಾಗಿ ತೆನೆನ. ಅವನು ಅಲ್ಲಿ ಮನಿಕೋತಾನೆ, ನಾನು ನಮ್ಮ ಹೊಲಗಳಲ್ಲಿ ಮನಿಕೋತೇನೆ, ಅವರು ಅವ್ರ ಹೊಲಗಳಲ್ಲಿ ಮನಿಕೋತಾರೆ. ಇದ್ದವರು ನೋಡ ಮೋಲ್ಡ್ ಮೇಲೆ ಅಲ್ಲಿ ಮನಿಕೋತಾರೆ ಅಣ್ಣ, ಅಲ್ಲಿ ಸೇರುವೆ ಹಾಕಿದ್ದಾರೆ, ಅಲ್ಲಿ ಬ್ಯಾಟ್ರಿ ಕೊಟ್ಕೊಂಡು.
ಅಲ್ಲ, ನೀವೀಗ ಕಾಯ್ತಾ ಇರ್ತೀರಾ ರಾತ್ರಿ ಎಲ್ಲ, ಇಲ್ಲ ಮಲಗಿರ್ತೀರಾ?
ಹಾಂ, ಇಲ್ಲ, ಅವರು ಬರೋ ಟೈಮಲ್ಲಿ ನಮ್ಗೆ ಸೌಂಡು ಗೊತ್ತಾಗೈತದೆ, ಬಸ ಬಸ ಬಸ್ನ ಅಂತ ಬರುತ್ತೆ. ಆವಾಗ ಬ್ಯಾಟ್ರಿ ಕೊಟ್ಕೊಂಡು ಆನೆ ಬರ್ತವೆ ಅಂತ ಅಂದ್ಬಿಟ್ಟು ಆಗ ಪಟಾಕಿ ಈ ಇದನ್ನ ಬ್ಯಾಟ್ರಿನ ಕೊಟ್ಟರೆ ಹಾಂ ಓಡ್ತವೆ ಅಣ್ಣ. ಹಾಂ ಹಾಂ ಹಾಂ, ಅವು ಮರದ ಮೇಲೆ ಇದ್ದೀವಲ್ಲ ನಾವು, ಮರದ ಮೇಲೆ ಗುಡ್ಲು ಹಾಕ್ಕೊಂಡಿರ್ತೀವಿ.
ಆ ಸಿಟ್ಟಿಗೆ ನಿಮ್ಮ ಮೇಲೇನು ಎಗರಿ ಬರಲ್ಲ? ಹ್ಞೂ. ಕಾಣಲ್ಲ ಕಾಣಲ್ಲ.
ಹಾಂ ಹಾಂ, ಅವಕ್ಕೆ ಕಾಣಲ್ಲ ಗುಡ್ಲು, ಸೊಂಡ್ಲು ಎಟ್ತಿದ್ದಂಗೆ ಅವಕ್ಕೆ ಅದು ನಿಂತ್ಕೊಂಡ್ರು ಎಟ್ಬಾರ್ದು, ಅಷ್ಟೇ ಹೈಟ್ ಮಾಡ್ಕೋತೀವಿ ಗುಡ್ಲು.
ಓ, ಸೊ
ಆ ಗುಡ್ಲಲ್ಲಿ ನಾವು ಮನ್ಕೊಂಡು ಬ್ಯಾಟ್ರಿ ಕೊಟ್ಕೊಂಡು ಆ ಡಬ್ಬ ಡಬ್ಬ ಇರುತ್ತೆ ನೋಡಿರಿ, ಸೀಮೆಣ್ಣೆ ಡಬ್ಬ, ಅದನ್ನ ದೊಣ್ಣೆ ತಗೊಂಡು ಬಾರಿಸ್ತೀವಿ. ಹೊಡೆದ್ರೆ ಸೌಂಡ್ಗೆ ಹೋಯ್ತಾ ಇರ್ತವೆ.
ಆನೆ ರಾಗಿ ತೆನೆನೆಲ್ಲ ಹಾಳು ಮಾಡ್ತಾವಾ?
ಹಾಂ, ಸೇರುವೆ ಒಂದು ಇದು ಬಿಡಲ್ದಣ್ಣ, ಎಲ್ಲ ರಾಗಿ ತೆನ್ನೆ ಹುಲ್ಲು ಎಲ್ಲ ತಿಂದಷ್ಟು ತಿಂದ್ಕೊಂಡು ಮಧ್ಯಕ್ಕೆ ಕಟ್ ಮಾಡಿಬಿಡುತ್ತೆ. ಆ ತೆನೆನ ಮಾತ್ರ ತಿನ್ಕೋತದೆ, ಇದ್ರದ್ದು ಬುಡನ ಕೆಳಕ್ಕೆ ಹಂಗೆ ಉದುರಿಸಿ ಎಲ್ಲ ಎಸ್ಚಾಕ್ಬಿಡ್ತವೆ.
ಈಗ ಅದೇನೋ ತಂತಿ ಸೋಲಾರ್ದೇನೋ ಮಾಡ್ತಾ ಇದ್ದಾರಂತಲ್ಲ,
ಹಾಂ, ಈಗ ಇವಾಗಿಂದ ಮಾಡ್ತಾವ್ರೆ ಅಣ್ಣ ಇವತ್ತಿನ.
ಬಂದರೆ ಊರಿಗೆ ಬರಲ್ವಾ ಅವು?
ಹಾಂ, ಬರಲ್ಲ. ಅಯ್ಯೋ ಒಂದೊಂದು ಕಂಬಿ ನೋಡಿ ಮರಗಾತ್ರವೇ, ರೈಲ್ವೆ ಕಂಬಿ ಹಾಕೊ ಬರ್ತಾವ್ರೆ ಅಣ್ಣ.
ಹ್ಞೂ.
ಗುಂಡಿ ಹೊಡ್ಕೊಂಡು ಆ ಕಡೆಯಿಂದ ಬಂದವ್ರೆ, ಈ ಕಡೆಯಿಂದ ಕಂಬಿ ಹಾಕೊಂಡು ಬರ್ತಾವ್ರೆ.
ಈಗ
ಕನೆಕ್ಷನ್ ಕೊಡ್ತಾರೆ.
ಹಾಂ
ಆನೆ ತುಳಿದು ಯಾರಿಗಾದರೂ ಅಪಾಯ ಆಗಿರೋದಿದೆಯಾ ನಿಮ್ಮ ಕಡೆ?
ಹಾಂ, ಸುಮಾರು ಇಲ್ಲಿ ನಮ್ಮೂರಲ್ಲಿ ಯಾರಿಗೂ ತುಳಿದಿಲ್ಲ, ಪಕ್ಕದ ಊರಲ್ಲಿ ಒಂದು ಇಬ್ಬರಿಗೆ ತುಳಿದ್ಬಿಟ್ರು.
ಯಾವ ಥರ? ಹ್ಞೂ. ಹ್ಞೂ.
ಆಮೇಲೆ ತಿರ್ಗಾ ಪಕ್ಕ ಅಲ್ಲಿ ಗಟ್ಕುಂದಕ್ಕೆ ಹೋಗ್ತಾ ಅಳಗಟ್ಲು ಅಂತ ಇದೆ, ಅಲ್ಲೊಬ್ಬನ್ನ ತುಳಿದ್ಬಿಡ್ತು.
ಹ್ಞೂ.
ಅಲ್ಲಿ ಮುಗ್ಗೂರಲ್ಲಿ ಒಬ್ಬನ್ನ ಹಿಂಗೆ ತುಳಿದ್ಬಿಟ್ಟು ಹಿಂಗೆ ಹುಳ ರೇಷ್ಮೆ ಹುಳಿಗೆ ಸೊಪ್ಪು ಹಾಕ್ಬಿಟ್ಟು ಲೈಟ್ ಆಫ್ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ಬಂದಿತ್ತು, ಕಿಟಕಿ ಹಾಕ್ಬಿಡುವ ಅಂತ ಅಂದ್ಬಿಟ್ಟು ಬಂದಲ್ಲ, ಹಿಂಗೆ ಹಳ್ಳದಲ್ಲಿ ಅರಿಗೆರೆ ನಿಂತಿತ್ತಲ್ಲ, ಅವನ್ನ ಬಂದದೆ ಎಳ್ಕೊಂಡಿದ್ದೆ, ಅಲ್ಲೇ ಸಾಯಿಸ್ಬಿಡ್ತಾರೆ.
ಹ್ಞೂ. ಹ್ಞೂ.
ಅದಕ್ಕೆ ಪರಿಹಾರ ಕೊಟ್ಟರು 15 ಲಕ್ಷ.
ಅದಕ್ಕೆ ಏನು ಪರಿಹಾರ ಕೊಟ್ಟರು? ಹ್ಞೂ ಹ್ಞೂ.
15 ಲಕ್ಷ ಕೊಟ್ಟರು.
ಹ್ಞೂ. ಮತ್ತು ಹೆಂಗೆ ಕಾಡು ಪಕ್ಕದಲ್ಲಿ ನೀವೆಲ್ಲ ಜೀವನ ಮಾಡೋದು ಈ ಹೊಲ್ಗಳು ನಂಬ್ಕೊಂಡು?
ನಾವು ಹೊಲ ಮಾಡ್ಕೊಂಡಿದ್ದೀವಲ್ಲ ಅಣ್ಣ, ಇನ್ನೆಲ್ಲೂ ಇಲ್ವಲ್ಲ.
ಬೆಳೆ.
ಹಾವುಗಳು ಓಡಾಡ್ತಾವ?
ಹಾವುಗಳು ಇಲ್ಲ ಅಣ್ಣ, ಈ ನೌಲುಗಳು ಇದೆಯಲ್ಲ, ನೌಲುಗಳು ತಿಂದು ಹಾಕ್ಬಿಡ್ತವೆ ಹಾವನ್ನ ಕಂಡ್ರೆ.
ಓ.
ನೌಲುಗಳು ಬೆಳಗ್ಗೆ ಟೈಮಲ್ಲಿ, ಕೋಳಿ ಕೂಗು ಟೈಮಲ್ಲಿ ಅವು ಬಿಡ್ಕೋತವೆ. ಈಗೆಲ್ಲ ಮರಗಳ ಮೇಲೆ ನೋಡಿ ಹಿಂಗೆ ಚಪ್ಪಲಿಯಲ್ಲಿ ಕೂತ್ಕೊಂಡವೆ, ಮರದ ಮೇಲೆ ಕೂತ್ಕೊಬಿಡ್ತವೆ ಅಣ್ಣ.
ಹ್ಞೂ ಹ್ಞೂ. ಇನ್ನೇನೇನು ಪ್ರಾಣಿಗಳದ್ದು ಹಾವಳಿ ನಿಮಗೆ?
ನೌಲು ಬಿಟ್ಟರೆ ಹಂದಿ, ಈ ಮೊಟ್ಕ, ಚಿರತೆ, ಆನೆ ಅಷ್ಟೇ ಅಣ್ಣ.
ಹಾಂ. ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಅದು ಬಿಟ್ಟರೆ ಇನ್ಯಾವ ಪ್ರಾಣಿ ಇಲ್ಲ. ಆ ಕಾಡೆಮ್ಮೆ ಅಂತಂತವು ನಮ್ಮ ನೋಡಿಬಿಟ್ರೆ ಏನು ಹಂಗೆ ಕುಗ್ಸ್ಕೊಂಡೋಯ್ತವೆ.
ಹ್ಞೂ.
ಅವು ಕಾಡಲ್ಲಿ, ಅವು ಒಳಗಿಳಕ್ಕೆ ಬರೋಲ್ಲ, ಕಾಡಲ್ಲೇ ಮೇಯ್ಕೊಂಡು ಅಲ್ಲೇ ಹಂಗೆ ನೀರು ಗೀರ್ತಾ ಇರೋ ಕಡೆ ಕುಡ್ಕೊಂಡು ಹೊರ್ಟೋಯ್ತವೆ.
ಹ್ಞೂ ಹ್ಞೂ. ಈಗ ನೀವು ಟಾರ್ಚ್ ಹಾಕಿದ್ರೆ ಆನೆ ಹೆದ್ರ್ಕೊಂಬಿಡ್ತಾವಾ?
ಹಾಂ,
ಯಾವ ಥರ ಏನು ಮಾಡ್ತವೆ ಅವಾಗ?
ಆಗ ಬೆಳಕು ಕಣ್ಣಿಗೆ ಬೀಳುತ್ತಲ್ಲ, ಓ ಮನುಷ್ಯ ಅವನೇ ಅಂತ ಅಂದ್ಬಿಟ್ಟದ, ಆಗ ಎಲ್ಲ ಗುಂಪೇ ಹೊಂಟೋಯ್ತವೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಪಟಾಕಿ ಎಸಿತೀವಿ, ಏನೋ ಬಂದೂಕಲ್ಲಿ ಹೊಡಿತಾರೆ ಅಂತ ಅಂದ್ಬಿಟ್ಟು ಭಯ ಇರುತ್ತೆ.
ಹ್ಞೂ. ಹ್ಞೂ.
ಪಟಾಕಿ ಎಸ್ತ ಅಂತಂದರೆ ಓಡಿಬಿಡ್ತವೆ.
ಹ್ಞೂ.
ಪಟಾಕಿ ಹೊಡೆದ್ಬಿಟ್ಟು ಡಬ್ಬ ಹೊಡಿತೀವಿ, ಡಬ್ಬ ಹೊಡೆದ್ಬಿಟ್ಟು ಆಮೇಲೆ ಬ್ಯಾಟ್ರಿ ಕುಟ್ಕೊಂಡು ಆಮೇಲೆ ಪಕ್ಕ ಪರಿ ಹಂಗೆ ನುಗ್ಗಿ ಹೊಂಟೋಯ್ತವೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಆ ಸ್ಥಳಕ್ಕೆ ನೀರು ಗೀರು ಇರೋ ಕಡೆಗೆ ಹೊಲ ಎಲ್ಲ ಇಟ್ಟಾಡ್ಕೊಂಡು ಹೊಂಟೋಯ್ತವೆ.
ಹ್ಞೂ ಹ್ಞೂ.
ಮಳೆ ಬಂದಾಗ ಹೆಂಗೆ?
ಮಳೆ ಬಂದಾಗ ಬರುತ್ತೆ, ಬಂದ್ರೂ ನಾವು ಗುಡ್ಡಲ್ಲಿ ಇರ್ತೇವಲ್ಲ, ಆವಾಗ ಸೌಂಡ್ ಕೇಳಿಸುತ್ತೆ. ನಾವು ಸಿರ್ ಸಿರ್ ಅಂದ್ಕೊಂಡು ಬರ್ತಾ ಇರ್ತವೆ, ಕಿವಿನೆಲ್ಲ ಪಟ ಪಟ ಪಟ್ನ ಹೊಡ್ಕೊಂಡು ಸೊಳ್ಳೆಗೆ ಕಿವಿ ಹೊಡ್ಕೊಂಡು ಬರ್ತಾವಲ್ಲ, ಆವಾಗ ನಮಗೆ ಎಚ್ಚರ ಆಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ, ಓಹೋ ಆನೆನೇ ಬರ್ತಾ ಇರೋದು ಅಂತ. ಹಂದಿ ಮಾತ್ರ ಏನು ಸೌಂಡ್ ಮಾಡಲ್ಲ, ಅವು ಬಂದರೆ ಕಡಲೆ ಗಿಡ ಅವು ಇವು ಉಟ್ಕೊಂಡು ಯಾವುದೋ ಒಂದು ಇದರಲ್ಲಿ ಹೊಂಟೋಯ್ತವೆ. ಸುತ್ತ ನಾವು ಕಡಲೆ ಗದ್ದೆ ನಮ್ಮ ಜಮೀನಿಗೆ ತಂತಿ ಗುಂಟೆಗಳು ನಿಲ್ಲಿಸ್ಬಿಟ್ಟು ತಂತಿ ಬಿಟ್ಕೊತೀವಿ ನಾವು ಹಂದಿಗೆ.
ಹ್ಞೂ. ನಿಮ್ಮ ಹೆಸರೇನು?
ಚಂದ್ರು ಅಂತ.
ಯಾವ ಊರವರು?
ಇದೇ ಊರು, ಅದೇ ಕಳಸಣ್ಣ ಅಂತ ಇಲ್ವಾ ನಮ್ಮ ಮನೆ, ಆ ಮನೆ ಅವ್ರ ತಮ್ಮ.
ಹೌದೌದು. ಆಯಿತು. ಎಷ್ಟು ಓದಿ ಏನೇ ಎಷ್ಟನೇ ಕ್ಲಾಸ್ವರೆಗೂ ಓದಿದ್ದೀರಿ?
ನಾನು ಒಂದು 7ನೇ ಕ್ಲಾಸ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಊರ ಹೆಸರೇನು ನಿಮ್ಮದು?
ತಟಕೆರೆ.
ಎಷ್ಟು ಎಕರೆ ಜಮೀನಿದೆ?
ನಮ್ಮದು ಒಂದು 6 ಎಕರೆ ಇದೆ ಅಣ್ಣ.
ಹ್ಞೂ ಹ್ಞೂ. ಕಡಲೆಕಾಯಿ ಹಾಕೋದು ಬಿಟ್ಬಿಟ್ಟಿದ್ದೀರಾ ಈಗ?
ಕಡಲೆಕಾಯಿ ಈ ಸಲ ಹಾಕಿ ಎತ್ಕೊಂಡು
ಹಂದಿಗಳೆಲ್ಲ ಬಂದು ಹಾಳು ಮಾಡ್ತಾವೆ ತಾನೆ ಅವು?
ಇಬ್ಬರು, ನಾನು ನಮ್ಮಣ್ಣ ಒಂದು ಗುಡ್ಲು, ಅವನೊಂದು ಗುಡ್ಲು, ನಾವೊಂದು ಗುಡ್ಲು, ಎರಡು ಮರಕ್ಕೆ ಎರಡು ಗುಡ್ಲು ಹಾಕ್ಕೊಂಡಿದ್ವಿ.
ಹ್ಞೂ. ಹ್ಞೂ.
ಇಬ್ಬರು ಹೋಗಿ ಕಾಯ್ತೀವಿ.
ಹಂದಿ ಹೆಂಗೆ ಬಂದು ಹಾಳು ಮಾಡವು ಕಡಲೆಗದ್ದೆನ?
ಆ ತಂತಿ ಇದೆ, ತಂತಿ ಬಿಡ್ದೇರೆ ಹೊಲಕ್ಕೆ ಬರ್ತವೆ ಬೆಟ್ಟದಿಂದ.
ಹಾಂ. ಬಂದು ಏನು ಮಾಡವು?
ಕಡಲೆ ಗಿಡ ಹಾಕಿರ್ತೀವಲ್ಲ, ಎಲ್ಲ ಊಟಿ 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 ತಿನ್ಕೊಂಡು ಕಡಲೆಕಾಯಿನೆಲ್ಲ ಫಜೀತಿ ಮಾಡೋಕೆ ಹೋಯ್ತವೆ.
ಹಾಂ. ಹಾಂ. ಹ್ಞೂ ಹ್ಞೂ.
ಆಗ ನಾವು ಅದಕ್ಕೆ ತಂತಿ ಸುತ್ತ ಹೊಲ ಸುತ್ತ ಗುಂಟ್ಕೊಂಡು ನಿಲ್ಲಿಸ್ಬಿಟ್ಟು ತಂತಿನ ಬಿಟ್ಕೋತೀವಿ.
ಹ್ಞೂ.
4 ಲೈನು ತಂತಿ ಬಿಡ್ತೀವಿ.
ಅಲ್ಲೇ ಊಟದ ತಟ್ಟೆ, ನೀರು ಎಲ್ಲ ಅಲ್ಲೇ ಮಡಿಕೊಂಡಿದ್ವಿ. ಬ್ಯಾಟ್ರಿ ಹಾಕ್ಕೊಂಡು 8 ಗಂಟೆ ಮೇಲೆ ಊಟ ಮಾಡಿಕೊಂಡು ಆಮೇಲೆ ಡಬ್ಬ ಗಿಬ್ಬ ಬಡ್ಕೊಂಡು ಆನೆ ಬಂದರೆ ಇರ್ತೀವಿ. ಎಚ್ಚರ ಆದಾಗೆಲ್ಲ ಬಡ್ಕೋತೀವಿ.
ಪಟಾಕಿ ಅಲ್ಲಿಂದ ಎಸಿತೀರ?
ಹಾಂ, ಮರದ ಮೇಲಿಂದ ಅಲ್ಲೇ ಗುಡ್ಲಿಂದ ಚೂದಿ ನೋಡಿ ಹಿಂಗೆ ಎಸಿತೀವಿ. ನೋಡಿ, ಲೈನ್ ಕಂಬ ಅಷ್ಟು ದೂರ ಹೋಗುತ್ತೆ. ಅಲ್ಲೇ ಎತ್ತಿಸ್ಬಿಟ್ಟು ಕೈ ಹಿಡ್ಕೊಂಡು ಎತ್ತಿ ಎಸಿತೀವಿ.
ನೀವು ಯಾವ ಥರ ಕೂಗ್ತೀರಾ?
ಏನದ?
ಯಾವ ಥರ ಕೂಗೋದು?
ಆನೆ ಓಡ್ಸೋಕೆ ಹೆಂಗೆ ಕೂಗಿರಿ ಅಂತ?
ಆನೆ ಅಲ್ಲೇ ಪಕ್ಕ ಮೈಕ್ ಇರುತ್ತಲ್ಲ, ಅವನು ಇನ್ನೊಬ್ಬನಿಗೆ ಹೇಳ್ದು, ಓ ಆನಂದ ಆನೆ ಬರ್ತದೆ ಆನೆ ಬರ್ತದೆ ನೋಡೋ ನೋಡಲೋ ಬಳಸ ಬಳಸಲೋ ಅಂತ ತಿಂತೀವಿ.
ಹಾಂ. ಹಾಂ ಹಾಂ. ಹಾಂ. ಹಾಂ.
ಅವನು ಮೈಕ್ ಹಾಕ್ಕೊಂಡಿರ್ತಾನೆ.
ಹ್ಞೂ.
ಅವನು ನನ್ನ ಓ ಚಂದ್ರಣ್ಣ ಚಂದ್ರಣ್ಣ ಆನೆ ಬರ್ತವೆ ಕಣ ಆನೆ ಬರ್ತವೆ ಲೋ ಅಂತಂತ ಅವನು ಬಡ್ಕೋತಾನೆ.
ಹ್ಞೂ.
ಆ ಒಬ್ರಿಗೊಬ್ಬರು ಆವಾಗ ಇದಾಗಿರುತ್ತೆ ಅಣ್ಣ.
ಹ್ಞೂ.
ಹ್ಞೂ ಹ್ಞೂ.
ಹಾಂ.
ಆ ಸೌಂಡ್ ಕೇಳಿ ಓಡೋಯ್ತವ ಅವು?
ಹಾಂ, ಆವಾಗ ಆನೆ ಬಂದಾಗ ಪಟಾಕಿ ಅದು ಇದು ಹೊಡಿತೀವಲ್ಲಣ್ಣ, ಆಗ ಹೊಂಟೋಯ್ತವೆ.
ಹ್ಞೂ ಹ್ಞೂ. ಹ್ಞೂ. ಆಯಿತು, ಈ ಆನೆಗಳು ಒಂದು ವೇಳೆ ನಿಮಗೆ ಎದುರುಗಡೆ ಸಿಕ್ಬಿಟ್ಟಾಗ ಏನು ಮಾಡಿರಿ?
ಹಾಂ, ಎದುರಾಗ ಸಿಕ್ತೆ ನಮ್ಮನ್ನ ಚಟ್ನಿ ಮಾಡ್ತವೆ.
ಹಾಂ ಹಾಂ ಹಾಂ.
ಅವು ಮನುಷ್ಯನ ವಾಸನೆ ಬೀಳಕ್ಕಿಲ್ಲ ಅವಕ್ಕೆ.
ಹಾಂ.
ಹ್ಞೂ, ಇಷ್ಟು ನೋಡು ಅಷ್ಟು ದೂರ ಇರಲಿ, ಒಂದು ಸೈಡಲ್ಲಿ ನಿಂತು ಇರ್ತವೆಣ್ಣ.
ಹಾಂ. ಹಾಂ.
ನಿಂತಿದ್ದಾಗ ನಾವು ಏನೋ ಕಾಣದೆ ಹಿಂಗೆ ಹೊಂಟೋದ್ರೆ ಬರ್ರಂತ ಬಂದದೆ ಹಿಡ್ದು ಎತ್ತಿ ತುಳಿದು ಸಾಯ್ಸಾಕ್ಬಿಡ್ತವೆ.
ಹ್ಞೂ. ಹ್ಞೂ ಹ್ಞೂ.
ಹ್ಞೂ, ನಾವು ಆನೆ ಇರೋ ಜಾಗಕ್ಕೆ ನಾವು ಏನಿದ್ರು ಒಂದು ಬಂಡೆ ಗಿಂಡೆ ಮೇಲೆ ನಿಂತ್ಕೊಕೊಂಡು ನೋಡ್ತೀವಿ ಅಷ್ಟೇ.
ಹ್ಞೂ. ಹ್ಞೂ.
ಕಾಡಿಗೆ ಹೋದಾಗ, ಕಾಡಿಗೆ ಹೋಗಲ್ಲ ನಾವು ಇವಾಗ, ಕಾಡು ಬಿಟ್ಬಿಟ್ಟು ನಮ್ಮ ಹೊಲಗಳಲ್ಲಿ ನಾವು
ಹ್ಞೂ. ಹ್ಞೂ. ಹ್ಞೂ.
ಈ
ಹ್ಞೂ ಹ್ಞೂ.
ಅಷ್ಟೇ.
ಎಷ್ಟು ದೂರ ಕಾಡು ಇಲ್ಲಿಂದ?
ಇದೇ ಕಾಡು, ಇನ್ನೂ ಹಿಂದಕ್ಕೆ ಫುಲ್ ಕಾಡದೇಣ ಫುಲ್ಲೆಲ್ಲ.
ಹ್ಞೂ.
ಇದು ದನ ಕರುಗಳೆಲ್ಲ ಕಾಡಿಗೆ ಹೋಗಕ್ಕೆ ಈಗ ಇದೆಯಾ ಪರ್ಮಿಷನ್ನು ನಿಮಗೆ?
ಹಾಂ, ಇನ್ನು ಬಿಡಲ್ರು ಎಲ್ಲ.
ಹ್ಞೂ ಹ್ಞೂ.
ಈಗ ರೈಲು ಕಂಬಿ ಹಾಕ್ತಾರಲ್ಲಣ್ಣ, ಏನಿದೆ ನಮ್ಮ ನಮ್ಮ ಜಮೀನಲ್ಲಿ ಮಾತ್ರ ನಾವು ಕಟ್ಟಾಕೊಂಡು ನಮ್ಮ ಹೊಲಗಳು ತೇವ್ರಿಗಳು ತಪ್ಪಲಲ್ಲಿ ತಪ್ಪಲು ಅಂತ ಇದೆ, ಹೊಲಗಳಲ್ಲಿ ತೇವ್ರಿಲಿ ಕುಯ್ಕೋತೀವಣ್ಣ.
ಹ್ಞೂ. ಹುಲ್ಲು ಹುಲ್ಲು ಸೊಪ್ಪಿಗೆಲ್ಲ ಹೆಂಗೆ ಮಾಡಿರಿ ಅವಾಗ? ಹ್ಞೂ ಹ್ಞೂ.
ತೇವ್ರಿಲಿ ಕುಯ್ಕೊಂಡು ಎತ್ಕೊಬಂದು ಹಟ್ಟಿಗೆ ಹಾಕೋತೀವಿ ಅಣ್ಣ.
ಹ್ಞೂ. ಸರಿ ಆಯಿತು. ಏನಂದ್ರಿ, ಆನಂದ್ ಅವರಲ್ವಾ?
ಹಾಂ, ಆನಂದ.
ಸರಿ ಆಯಿತು. ಹ್ಞೂ.
ಹಾಂ, ಆನಂದನೂ ಕೂಗ್ತೀವಿ. ನನ್ನ ಹೆಸರು ಚಂದ್ರು ಅಂತ.
ಚಂದ್ರು ನೀವು ಅಲ್ವಾ?
ಹಾಂ, ಅದೇ ಒಬ್ರಿಗೊಬ್ಬರು ಕೂಗ್ಕೋತೀವಿ.
ಆಯಿತು.
ನೋಡಿ ಇಲ್ಲಿ ಹುಣಸೆ ಮರದಲ್ಲಿ ಗುಡ್ಲು ಹಾಕ್ಕೊಂಡವ್ರೆ ಎಲ್ಲ, ಚೇರುವೆ ಹೊರೆ ಹಾಕ್ಕೊಂಡವ್ರೆ.
ಹ್ಞೂ.
ಅವರು ಬರ್ತಾರೆ, 3 ಜನ 4 ಜನ ಬರ್ತಾರೆ ಅಣ್ಣ.
ಹ್ಞೂ. ಹ್ಞೂ ಹ್ಞೂ.
ಬಂದು ಅವರು ಮನಿಕೋತಾರೆ.
ಹ್ಞೂ.
ನೋಡಿ ಈ ಮರದಲ್ಲೂ ಹಾಕ್ಕೊಂಡವ್ರೆ, ಇಲ್ಲೂ ಕಾಯ್ತಾರೆ ಎಲ್ಲ.
ಹ್ಞೂ.
ಇದು ರಾಗಿ ತೆನೆ, ಇದಕ್ಕೆ ತೊಗರಿ, ತೊಗರಿಗೆ ಯಾರೂ ಇಲ್ಲ, ನಾವೊಬ್ಬರೇ ಹೋಗೋದು.
ಹ್ಞೂ.
ನಾನು ಇನ್ನೊಂದು 15 ದಿವಸ ಬಂತು ಅಂದರೆ ಔಷಧಿ ಹೊಡೆದಿದ್ದೀವಣ್ಣ, ಹೊಡೆದಿರುತ್ತೆ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಇನ್ನು ತೆಳ್ಳು ಬರುತ್ತೆ, ಅದೆಲ್ಲ ಕುಯ್ಕೊಬಿಡ್ತೀವಿ.
ಹ್ಞೂ. ಹ್ಞೂ ಹ್ಞೂ.
ಕುಯ್ಕೊಬಂದು ಕಳಕ್ಕೆ ಹಾಕ್ಕೊಂಡು ಒಕ್ಕೋತೀವಿ ಅಣ್ಣ.
ಹ್ಞೂ ಹ್ಞೂ.
ಒಕ್ಕೊಂಡು ಆಮೇಲೆ ಕಾಳನ್ನ ಇದು ಮಾಡ್ತೀವಿ. ಆಮೇಲೆ ಹೋಗಲ್ಲ. ಇನ್ನು ನೆಕ್ಸ್ಟು ಕಡಲೆಕಾಯಿ ಹಾಕ್ದಾಗೆ ಮುಂಗಾರಿಗೆ ಹೋಗೋದು.
ಈಗ ಮಳೆ ಬಿದ್ದಾಗ ಬೆಳೆ ಬಂದಾಗ ಮಾತ್ರ ಬರ್ತಾವ ಆನೆಗಳು, ಬೇಸಿಗೆಯಲ್ಲಿ ಬಂದವ?
ಬೇಸ್ಗೆಲಿ ಬರಲ್ಲ ಅಣ್ಣ.
ಹಾಂ ಹಾಂ.
ಹಾಂ, ಈಗ ಬೆಳೆ ಕಾಲದಲ್ಲಿ ಮಾತ್ರ ಬರೋದು.
ಹಾಂ ಹಾಂ.
ಹ್ಞೂ.
ಈಗ ಊರವರು ಸರ್ಕಾರ ಏನಾರು ನಿಮ್ಗೆ ಏನಾರ ಕೊಡುತ್ತಾ ಇದು ನೋಡ್ಕೊಂಡು ಎಲ್ಲ ಮಾಡ್ತಾ ಇರೋದ್ರಿಂದ ಹೊಲ?
ಈ ಸೇರುವೆ ರಾಗಿ ತೆನೆ ಏನಾರು ಸಿಕ್ಕಿದ್ರೆ ಗಾರ್ಡ್ ಬರ್ತಾರೆ, ಗಾರ್ಡ್ ಜೊತೆಗೆ ವಾಚರು ಒಬ್ಬರು ಬರ್ತಾರೆ. ನಮ್ಮ ಜಮೀನಲ್ಲಿ ಎಲ್ಲ ತಿಂದದಲ್ಲ, ಅದನ್ನ ತಿಂದಿರೋದನ್ನ ಫೋಟೋ ತಗೋತಾರೆ. ಪರಿಹಾರ ಅಂತ ಅಂದ್ಬಿಟ್ಟು ಅವರು ಇವು ಕೊಡೋರು, ಇವು ನೆಕ್ಸ್ಟ್ ವರ್ಷನೋ ಬರೋ ವರ್ಷನೋ ಕೊಡ್ತಾರೆ. ಎಷ್ಟು ಒಂದು 6, 7, 2 ಸಾವಿರ, 8,000 ಹಂಗೆ ಕೊಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ.
ಅದು ಬಿಟ್ಟರೆ ಅವರು ಸರ್ಕಾರದವರು.
ಕೊಡ್ತಾರೆ.
ಸರಿ, ಆಯ್ತು.
ಸರಿ ಸರಿ.